ತಾಯಿ ವಿಷಯ ಬಹಳ ಚಂದ ಹೇಳಿದ್ರು ನಮ್ಮ ಮಹಾರಾಜರು. ಚೌಕಾ ಮೇಳಂದು ಅನೇಕ ಉದಾಹರಣೆಗಳನ್ನು ಕೊಟ್ಟು ಮಾತಾಡಿದ್ರು.
ಕೊಟ್ಟು ಆಹಾ.
ಕರೆ ಇಲ್ಲಿ ಜ್ಞಾನಿ ಇನ್ನೊಂದು ಮಾತನ್ನ ಹೇಳ್ತಾನ ಗೋಪಾಲ.
ಏನ್ ಹೇಳ್ತಾನ್ರಿಪ್ಪ ಜ್ಞಾನಿ?
ಜ್ಞಾನಿ ಇನ್ನೊಂದು ಮಾತನ್ನ ಏನ್ ಹೇಳ್ತಾನ?
ಏನ್ರಿಪ್ಪ ಅದು?
ವಿದ್ಯೆ ಕಲಸದ ಗುರುವ,
ವಿದ್ಯೆಯ ಕಲಸದ ಗುರುವ,
ಬುದ್ಧಿ ಹೇಳದೆ ತಂದೆ,
ಬುದ್ಧಿ ಹೇಳದ ತಂದೆ,
ಬಿದ್ದಿರಲು ಬಂದ ನೋಡದ ತಾಯಿ,
ಆಹಾ.
ಇವ ಮೂರು
ಹಾ.
ಬದ್ಧ ವೈರಿಗಳೆಂದ ಸರ್ವಜ್ಞ.
ಹೌದು ಹೌದು ಹೌದ್ರಿಪ್ಪ, ಹೌದು, ಕರೆ ಅದ ಮಾತ.
ಹೆಣ್ಮಗಳು ಹೊಸವಾಗಿ ಹೋಗುವಾಗ ಮಾರಿಗೆ ಸೆರಗ್ ಹಾಕಿದಂಗ ಮಾಡಬೇಡ.
ಹಾ, ಏನ್ ಮಾಡಂದ ಹಿಡ್ಯಾಯ್ತು ಬಂದದ.
ಹಿಡಿತೈತೆ ಅದು 2 ತಿಂಗಳ ಹಿಡ್ದೈತಿನ.
ಹೌದು,
ಯಾಕೆ ಈ ಮಾತನ್ನ ಜ್ಞಾನಿಗಳು ಹೇಳಿದ್ರು?
ದಿನ ಕರ್ಕೊಂಡ್ ಹೋಗಾರ ನೀವು, ಮತ್ತೆ ಹಿಡಿದ್ರೆ ಮಾಡ್ತದ.
ಹಾ, ಏನ್ ಹಂಗ ಬರೋದಿಲ್ಲ ಮಕ್ಕಳ್ರಿ.
ಹಾ, ಹೌದ್,
ಮಂಗಳಾರತಿ ಆತನ ಹುಡ್ದ ಅಡ್ಡಗಟ್ತೀರಿ ಹಾದ್ಯಾಗ.
ನಾವೆಲ್ಲ ಆಟಗಟ್ಟಾಗಲ್ಲ ಕರೆ, ಮನ್ಯಾಗ ಒಳಗ ಕರ್ಕೊಳಂಗಿಲ್ರಿ ನಮ್ಮನ್ನು ಒಯ್ಲಿಕ್ಕಂದ್ರ.
ಹಾ ಹಾ, ನೀವೆಲ್ಲ ಸೀರೆ ಗುರುಗಳು ನೀವು.
ಹೌದು.
ವಿದ್ಯೆ ಕಲಿಸಲಾರದಂತ ಗುರುವ,
ಹಾ,
ಬುದ್ಧಿ ಹೇಳಲಾರದಂತ ತಂದೆ, ಮಗನಿಗೆ ಸಂಕಟ ಬಂದಾಗ ಬಂದ ನೋಡಲಾರದಂತ ತಾಯಿ, ಇವು ಮೂರು ಬದ್ಧ ವೈರಿಗಳು ಅಂತ ಸರ್ವಜ್ಞ ಕವಿ ಹೇಳ್ತಾನ.
ತಂದೆ, ಹಾ, ಹೌದ್ರಿಪ್ಪ, ಹೌದು.
ಉದಾಹರಣೆ ಏನು ಅಂತ ಕೇಳಿದ್ರ,
ಏನ್ರಿಪ್ಪ ಹಿಂಗಂದ್ರ?
ವಿಷಯರೇ ಬಹಳ ಚಂದ ನಡ್ದದ.
ನಡ್ದವ್ರಿಪ್ಪ. ಹೌದ್.
ಒಂದೇ ಒಂದು ಮಾತು ಪುಣ್ಯಾತ್ಮರೇ, ಮಕ್ಕಳಿಗೆ ಅಂತ ಸಂಕಟ ಬರ್ತೈತಿ, ನಿಮ್ಗೊಂದು ಮಾತು ಹೇಳ್ತೀನಿ.
ಆಹಾ.
ಕೃತಾಯುಗದೊಳಗ
ಹಾ, ಏನಾತ್ರಿಪ್ಪ?
ಜಮದಗ್ನಿ ಋಷಿ ಮತ್ತು ರೇಣುಕಾ ಯಲ್ಲಮ್ಮ ಸತಿಪತಿಗಳು.
ಹಾ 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 ಹಾ, ಹೌದ್.
ಕೃತಾಯುಗದಾಗ
ಕೃತಾಯೋಗದಾಗ
ಆ ತಾಯಿ ಉದರದಿಂದ 5 ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದ್ರು.
ಹಾ ಹಾ, ಹೌದ್.
5 ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದ್ರು.
ಹೌದು.
ಒಂದಾನ ಒಂದು ದಿವಸ ದಿನನಿತ್ಯದಲ್ಲಿ ಜಮದಗ್ನಿ ಋಷಿಗಳಿಗೆ ಅಂದ್ರೆ ತನ್ನ ಪತಿಗೆ ಎಲ್ಲಮ್ಮ ಏನ್ ಮಾಡ್ತಿದ್ಲು?
ಏನಾತ್ರಿಪ್ಪ? ಹಾ,
ಉಸ್ಕಿನ ಕೊಡ ಹಾವಿನ ಸಿಂಬಿ ಮಾಡಿ ಮಲಪ್ರಭಾ ನದಿಯಿಂದ ಪೂಜಾಕ ನೀರ ಹೂವ ಓದ್ ಕೊಡ್ತಿದ್ಲು.
ಹೌದಲ್ರಿಪ್ಪ, ಹೌದು.
ಒಂದಾನ ಒಂದು ದಿವಸ ಆ ತಾಯಿದು ಮನಸ್ಸು ಚಂಚಲಾಗಿ ಹಾವಿನ ಸಿಂಬಿ ಹರ್ಕೊಂಡು ಹೋಯ್ತು, ಉಸ್ಕಿನ ಕೊಡ
ಒಡೆದು ಹೋಯಿತು,
ಒಡೆದು ಹೋಯ್ತು, ನೀರ ಹೋಗಿ ಹೊಳಿ ಸೇರಿತು.
ಹಾ, ಹೌದಲ್ರಿಪ್ಪ.
ಕಣ್ಣಾಗ ನೀರ್ ತಂದ ಅಳಾಕತ್ಲು ಎಲ್ಲಮ್ಮ. ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲ ಎಲ್ಲ ತಿಳ್ಕೊಂಡು ಹಂಗೆ ಹೋದ್ಲ ಹೊಳ್ಳಿ.
ಹಾ
ಸಿಟ್ಟಿಗೇರಿ ಜಮದಗ್ನಿ 4 ಮಂದಿ ಮಕ್ಕಳಿಗೆ ಕರಿತಾನ.
ಹಾ
4 ಮಂದಿ ಓಡೋಡಿ ಬಂದ್ರು.
ಹಾ ಹಾ,
ಏ ನಿಮ್ಮ ತಾಯಿಗೆ ಕಡ್ರು, ನನ್ನ ಮುಂದಾಕಿ ಮುಖ ತೋರಿಸ್ಬ್ಯಾಡ್ರಿ ಅಂದ.
ಹೌದು.
ನಾಲ್ಕು ಮಂದಿ ಮಕ್ಕಳಂದ್ರು, ಯಪ್ಪ ಹಡದ ತಾಯಿದಾಳ, ತಾಯಿ ಅಂದ್ರ ದೇವರಿದ್ದಂಗ, ತಾಯಿನ ಕಡಿದು ನಮ್ಮಿಂದ ಆಗಂಗಿಲ್ಲಪ್ಪ ಅಂತ ನಾಲ್ಕು ಮಂದಿ ಮಕ್ಕಳಂದ್ರು.
ಹಾ. ದೇವರಿದ್ದಂಗ, ಹೌದು.
ಸಿಟ್ಟಿನ ಮನುಷ್ಯ ಮೊದ್ಲೇ ಜಮದಗ್ನಿ ಋಷಿ ಸಿಟ್ಟಿಗೇರಿ ಶಾಪ ಕೊಟ್ಟು ಬಿಟ್ಟ, ಸುಟ್ಟ ಬಸ್ ಮಕ್ಕಳ್ರಿ ಅಂದ.
ಹಾ. ಹಾ ಹಾ.
ನಾಲ್ಕು ಮಂದಿ ಮಕ್ಕಳು ಸುಟ್ಟ ಬೂದಿಯಾಗಿ ಬಿಟ್ರು.
ಹೌದಲ್ರಿಪ್ಪ, ಹೌದು.
ಕಡೆಗೆ ಸಣ್ಣ ಮಗ ಪರಶುರಾಮ ಇದ್ದ.
ಹಾ.
ಪರಶುರಾಮ ಅಂತ ಕೂಗಿದ ತಂದೆ.
ಹಾ.
ಅವಾಗ ಪರಶುರಾಮ ಓಡೋಡಿ ಬಂದ.
ಹೌದ್.
ತಂದೆ ಏನು ಆಜ್ಞೆ ಅಂತ ತಂದೆ ಪಾದಿಗೆ ನಮಸ್ಕಾರ ಮಾಡಿದ.
ಹೌದ್ರಿಪ್ಪ.
ನಿಮ್ಮ ಅವ್ವನ ಮುಖ ನನಗ ಬ್ಯಾಡೋ, ನಿಮ್ಮ ಅವ್ವನ ರುಂಡ ಹೊಡಿ ಅಂದ.
ಹಾ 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 ಹಾ. ಹೌದ್.
ಪರಶುರಾಮ ಹಿಂದೂ ವಿಚಾರ ಮಾಡ್ಲಿಲ್ಲ, ಮುಂದೂ ವಿಚಾರ ಮಾಡ್ಲಿಲ್ಲ. ಆಯ್ತು ತಂದೆ, ಇದು ನಿನ್ನ ಆಜ್ಞೆ ತಿಳ್ಕೊಂಡು ಕೈಯಾಗಿನ ಕೊಡ್ಲಿ ಹಿಡ್ಕೊಂಡು ತಾಯಿ ರುಂಡ ಹೊಡೆದು ಬಿಟ್ಟ.
ಹಾ. ಹೊಡೆದ ಬಿಟ್ಟವ. ಹೌದ್.
ಹೊಡೆದು ಬಿಟ್ಟ.
ಹಾ.
ಪರಶುರಾಮಗ ಏನು ಹೊಡೆದ, ಜಮದಗ್ನಿಗೆ ಆನಂದ ಆಯ್ತು, ಖುಷಿ ಒಳಗಿದ್ದ.
ಹಾ. ಹಾ.
ಏ ಪರಶುರಾಮ,
ಪರಶುರಾಮ,
ನನಗೆ ಔಷಧಿ ಆಗ್ಯದೋ ಆನಂದ ಆಗ್ಯದ, ಏನ್ ಬೇಡ್ತಿ ಬೇಡು.
ಹೌದ್.
ಅವಾಗ ಯಪ್ಪ ನನಗ ವರ ಎಸ್ ಕೊಡವ ಅಂದ.
ಯಪ್ಪ, ಹಾ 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 ಹಾ.
ಕೇಳು, ಎಸ್ ಕೇಳ್ತಿ ಕೇಳಂದ.
ಹಾ ಹಾ.
ಯಪ್ಪ ಮೂರೇ ವರ ಕೊಡು ಸಾಕ ಅಂದ.
ಹಾ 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 ಹಾ.
ಆಯ್ತು ಕೇಳು ಅಂದ.
ಹಾ.
ಯಪ್ಪ ಭೂಮಿ ತಲೆ ಮ್ಯಾಲ ತಾಯಿ ತಂದೆನ ಬಿಟ್ಟ ಅನ್ಯ ದೇವರಿಲ್ಲ, ತೀರ್ಥ ಕ್ಷೇತ್ರಗಳ ತಿರುಗುವುದು ಎಷ್ಟೋ ತಿಳಿದ ನೋಡ ನಿನ್ನ ಒಳಗಿನ ಗುಟ್ಟು, ಕಾಶಿ ರಾಮೇಶ್ವರ ತಿರುಗಿದ್ರ ದೇವರಿಲ್ಲ, ತಾಯಿ ತಂದೆನ ಬಿಟ್ಟು ಅಂತ ಶಾಸ್ತ್ರ ಹೇಳ್ತಾವ.
ಹಾ. ದೇವರಿಲ್ಲ. ಒಳಗಿನ ಗುಟ್ಟು. ಹಾ.
ಹಡದ ತಾಯಿಗೆ ಕಡಿ ಹತ್ತ ನಿನ್ನ ಕೈಯಾರಿ ಹೇಳಿದಿ, ನನಗೆ ಜನ್ಮ ಕೊಟ್ಟಂತ ತಾಯಿ ತಂದೆನ ಮತ್ತೆ ಹೊಳ್ಳಿ ಜೀವದಾನ ಮಾಡು, ಇದು ಮೊದಲನೇ ವರ ತಂದ.
ಹಾ. ಆ ಹಾ ಹಾ ಹಾ.
ಸಿಟ್ಟಿನೊಳಗ ಜಮದಗ್ನಿ ಹೇಳಿದ್ದ, ತಂದಿ ಮಾತು ಮಗ ಪಾಲಿಸದ.
ಹಾ.
ಹೌಸಿ ಒಳಗ ಹೊಳ್ಳಿ ಕೇಳಿದ, ಮತ್ತ ತಥಾಸ್ತು ಅಂದ, ತಾಯಿ ಪ್ರಾಣ ಹೊಳ್ಳಿ ಪಡೆದ.
ಹಾ ಹಾ.
ಇದು ಒಂದನೇ ವರ.
ಹೌದು.
ಅವಾಗ ಇನ್ನೊಂದು ಕೇಳುವ ಪರಶುರಾಮ ಅಂದ, ಯಪ್ಪ ಒಂದು ಕಣ್ಣು ಒಂದು ಕಣ್ಣಲ್ಲ, ಇವತ್ತ 5 ಮಂದಿ ನಾವು ಜಾತ ಮುತ್ತಿನಂಗದೀವಿ, ನಮ್ಮ ಅಣ್ಣಗಳು ನನಗೆ ಹೊಳ್ಳಿ ಬದುಕಿಸಿಕೊಡುವ ತಂದಾಗ ತಥಾಸ್ತು ಅಂದ.
ಹೌದು. ಹಾ. ಹಾ ಹಾ. ಹಾ.
4 ಮಂದಿ ಮಕ್ಕಳು ಬೂದಿ ಆದವರು ಎದ್ದು ನಿಂತರು.
ಎತ್ತ ನಿತ್ತಳ್ರಲ್ಲಿಪ್ಪ.
ಇದು ಎರಡನೇ ವರ.
ಹಾ.
ಮೂರನೇದ ಇನ್ನೊಂದು ಕೇಳ, ಏನ್ ಕೇಳ್ತಿ ಅಂದ.
ಹಾ.
ಯಪ್ಪ ನೀ ಉಗ್ರ ಮನುಷ್ಯ, ಸಿಟ್ಟಿನವ, ನಿನ್ನಲ್ಲಿ ಉಗ್ರ ರೂಪದ
ಯಪ್ಪ, ಹಾ. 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 ಉಗ್ರ ರೂಪದ ಹಾ.
ತ್ರಿನೇತ್ರ ತೆಗದೆ ಅಂದ್ರೆ ಎಲ್ಲಾರು ಸುಟ್ಟು ಭಸ್ಮ ಆಗ್ತಾರಪ್ಪ.
ಹಾ.
ಇವತ್ತಿಗೆ ಉರಿ ನೇತ್ರ ಮತ್ತು ಉರಿ ಹಸ್ತ ಕೊಟ್ಟು ಬಿಡು ಅಂದ.
ಹಾ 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 ಹಾ.
ಆಯ್ತು ಮಗನೇ ತಿಳ್ಕೊಂಡ ಹೌಸಿ ಒಳಗ
ಹಾ.
ತಿರುಗಿ ಮಗನಿಗೆ ಕೊಟ್ಟು ಬಿಟ್ಟ.
ಹೌದು. ಹೌದಲ್ರಿಪ್ಪ.
ಇಲ್ಲಿ ತಂದೆ ಮಾತು ಕೇಳಿ ತಾಯಿ ಪ್ರಾಣ ಹೊಡೆದಾನ.
ಹೊಡೆದಾನ.
ತಂದೆ ಹೌಸಿ ಒಳಗ ಮತ್ತ ಮಗನ ಕಡೆಯಿಂದ ತಂದೆ ಕಡೆಯಿಂದ ತಾಯಿ ಪ್ರಾಣನು ಒಳ್ಳೆ ಪಡೆದಾನ.
ಹಾ. ಪಡ್ದಾನ. ಹಾ.
ಇನ್ನು ಮುಂದೆ ಉರಿ ಹಸ್ತ ಮತ್ತು ಉರಿ ನೇತ್ರ ತಕ್ಕೊಂಡಾಗ ಕಾರ್ತವೀರ್ಯ ಅರ್ಜುನ ಜಮದಗ್ನಿ ಆಶ್ರಮದೊಳಗ ಕಾಮಧೇನು ಆಕಳಿತ್ತು.
ಹಾ ಹಾ. ಹೌದು.
ಬೇಡಿದ್ದು ಕೊಡುವಂತ ತಾಕತ್ತ ಕಾಮಧೇನುವಿನಲ್ಲಿತ್ತು.
ಹೌದು.
ಕಾರ್ತವೀರ್ಯಾರ್ಜುನ ಅದನ್ನು ಒಯ್ಬೇಕತ್ತ ಪಂಥ ಹಾಕಿದ್ದ.
ಹೌದು ಅಪ್ಪ.
12,000 ದಂಡಿಗೆ ಕರ್ಕೊಂಡು ಬಂದು ಪರಶುರಾಮ ಇಲ್ಲದ ಟೈಮ್ದೊಳಗ ಜಮದಗ್ನಿ ರುಂಡ ಹೊಡೆದ.
ಹಾ ಹಾ.
ಕಾಮಧೇನು ಆಕಳ ಹಿಡ್ಯಾಕ್ ಹೋದ.
ಹೌದಲ್ರಿಪ್ಪ.
ಕಾಮಧೇನು ಆಕಳ ಕೈಯಾಗ ಸಿಗ್ಲಿಲ್ಲ, ಆಕಾಶ ಖಾರಿ ಹೋಯ್ತು.
ಹೌದಲ್ರಿಪ್ಪ. ಹೌದು.
ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ.
ಹಾ.
ಕಾರ್ತವೀರ್ಯಾರ್ಜುನ ಹಂಗೆ ಹೋದ.
ಹೌದು.
ಮುಂದ ಎಲ್ಲಮ್ಮ ತಾಯಿ ಎದಿ ಎದಿ ಬಡ್ಕೊಂಡು ಅಳತಾಳ, ನನ್ನ ಮುತ್ತೊತ್ತಾನ ಹೋಯ್ತು, ನನಗ ರಂಡಿತಾನ ಬತ್ತು ಅಂದ ಅಳು ಟೈಮದೊಳಗ ಪರಶುರಾಮ ಬಂದ.
ಹಾ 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 ಹಾ. ಬಂತು
ತಾಯಿ, ನನ್ನ ತಂದೆ ಸಾವಿಗೆ ಯಾರ ಕಾರಣ ಅಂತ ಕೇಳ್ದ.
ಹಾ ಹಾ.
ಕಾರ್ತವೀರ್ಯಾರ್ಜುನ ಬಂದ ಕಾಮಧೇನ ಆಕಳ ಒಯ್ಯು ಟೈಮದೊಳಗ ನಿಮ್ಮ ಅಪ್ಪ ಅಡ್ಡ ಬಂದ.
ಹಾ.
ನಿಮ್ಮ ಅಪ್ಪನ ರುಂಡ ಹೊಡೆದ ಕಾಮಧೇನ ಆಕಳ ಮುಟ್ಟಾಕ್ ಹೋದ, ಆಕಳ ಸಿಗ್ಲಿಲ್ಲ, ಆಕಾಶ ಖಾರಿ ಹೋಗ್ಯದ.
ಹೌದಲ್ರಿಪ್ಪ. ಹೌದು.
ಯವ್ವಾ, ನಮ್ಮ ತಂದೆ ಪ್ರಾಣ ಯಾವ ತಗದಾನ, ಯಾವಾಗ ನಿನ್ನ ಕೊಳ್ಳಾಗಿನ ತಾಳಿ ಹರಿಶಾನ, ಅವನ ರುಂಡ ಹೊಡೆದ ಭೂ ಪ್ರದಕ್ಷಿಣೆ ಹಾಕಿ ಆ ವಂಶ ನಾಶ ಮಾಡಿ ಬರ್ತೀನಿ ತಾಯಿ, ಇದು ನನ್ನ ವಚನ, ನಿನ್ನ ಮುತ್ತೊತ್ತಾನ ಹೊಳ್ಳಿ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟ.
ಹಾ. ತಗದಾನು. ಹಾ. ಹಾ.
ಮಗ ತಂದೆ ಪ್ರಾಣ ಹೊಳ್ಳಿ ಪಡೆದಾನ, ಹಡದವು ಎಲ್ಲ ಮಗ ಹೊಳ್ಳಿ ಮುತ್ತೊತ್ತಾನ ಕೊಟ್ಟಾನೋ ಏನಿಲ್ಲೋ ನಿಮ್ಮ ಅವನ್ ಮಾನ್ಯ ಮಾಡಿ ಹೇಳೋದು.
ಮಾತು ಮಾತಾಡ್ರೆ ಹಿಂಗ ಮಾತಾಡ್ಬೇಕು. ಹತ್.
ಮಗ ನಾನಿ ಬೇಡ, ಅವು ನಾನಿ ಮಾಡ್ರಿ, ಹರ್ಯಾಗ ನಮ್ಮ ಅವಕರ ಈಗಿಲ್ಲ.
ಹಾ. ಹಾ ಹಾ. ಹತ್.
ನಿಮ್ಮ ಬಾಯಿಲೆ ನೀವೇ ಹೇಳೋದು.
ಹಾ ಹಾ. ಇರ್ಲಿ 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 ಇರ್ಲಿ.
ಅದೆಲ್ಲ ಸಂತೆ ದೂರ ಐತಿ ಗಪ್ಪು ಹೋಯಪ್ಪ.
ಹಾ ಹಾ.
ಇಲ್ಲಿ ಏನಾಗೈತಿ ನಮ್ಗ, ಹಾದ್ಯಾಗಿನ ಊರುಗಳು ಬೇಡ, ಸೀದಾ ಹತ್ತನಿಂದ ಗೋಕಾಕ ಡೈರೆಕ್ಟ್ ಹೋಗ್ಬೇಕಾಗೈತಿ. ಇದು ಹೊಯ ಬಸ್ ಅಲ್ಲ, ಎಕ್ಸ್ಪ್ರೆಸ್ ಐತಿ.
ಹಾ ಹಾ. ಹೌದು. ಹಾ
ಅದನ್ನೆಲ್ಲ ಚಾನ್ಸ್ ನೋಡಿದ್ರೆ ಯಾವುದು ನಾಟಕ ನಡೆಯಂಗಿಲ್ಲ ಇಲ್ಲಿ.
ಹಾ.
ಹಿಂಗದ ಮಾತ.
ಹಾ.
ಇವತ್ತಿನ ದಿವಸ ಬಾಳ ತಾಯಿ ಬದ್ದಲ ವರ್ಣನೆ ಮಾಡಿದ್ರ ಅವರು.
ಹಾ ಹಾ. ಹೌದು.
ಇದು ನಿಮ್ಮ ತಪ್ಪಲ್ಲಪ್ಪ, ಹಿಂದೂ ಹಿಂಗ ಮಾಡ್ಕೋತ ಬಂದಾರ ಅಂತ ನಾ ಒಂದು ಮಾತು ಹೇಳಿಲ್ಲ.
ಹಾ ಹಾ.
ನಾ ಹೇಳೋದೊಂದು ಬೇರೆ, ನೀವು ತಿಳ್ಕೋದೊಂದು ಬೇರೆ ಆಗಬಾರ್ದು.
ಹೌದು.
ಅನೇಕ ಜನ ಅದಿರಿ, ಒಬ್ರಿಲ್ಲ ಅಂದ್ರೆ ಒಬ್ರ ನೆನಪಿಟ್ಕೋತ ಬರ್ರಿ.
ಹಾ ಹಾ.
ನಾ ಯಾಕೆ ಮಾತು ಹೇಳ್ಬೇಕಾಗ್ಯದ ನಿಮ್ಗಂದ್ರ, ದ್ವಾಪರ ಯುಗದೊಳಗ ಪಂಚ ಪಾಂಡವರು ದ್ರೌಪದಿಗೆ ಗೆದ್ದ ತಂದ್ರು.
ಯಾಕ್ರಿಪ್ಪ? ಏ ಗೆದ್ದಂದಾರಲ್ರಿಪ್ಪ.
ದ್ವಾಪರ ಯುಗದಾಗ ಪಂಚ ಪಾಂಡವರು ದ್ರೌಪದಿ ಗೆದ್ದ ತಂದ್ರು.
ಹಾ.
ಕುಂತಿದೇವಿಗೆ ವಯಸ್ಸಾಗಿತ್ತು, ಕಿವಿ ಮಂದಾಗಿದ್ದು.
ಹಾ.
ಪಾಂಡವರು ಬಂದು ತಾಯಿಗೆ ಹೇಳ್ತಾರೆ, ಯವ್ವ ನಾವು ಒಂದು ಹೆಣ್ಣು ಗೆದ್ದು ತಂದೀವಿ ಅಂತ.
ಹಾ.
ಮುದುಕಿ ಕಿವಿ ಮಂದಾಗಿದ್ದು ಹಣ್ಣು ಗೆದ್ದು ತಂದಿವಿ ಅನ್ನಂಗೆ ಕೇಳಿಬಿಡ್ತು.
ಹಾ ಹಾ.
ಮಕ್ಕಳ್ರೆ, ನೀವು 5 ಮಂದಿ ನನಗೆ ಸರಿ ಸಮ ಇದ್ದಂಗ, ಯಾರಲ್ಲಿ ಭೇದ ಭಾವ ಬೇಡ, 5 ಮಂದಿ ಹಂಚ್ಕೊಂಡು ಉಣ್ರಿ ಅಂತ ತಾಯಿ ಹೇಳಿದ್ಲು.
ಹಾ. ಹೌದು ಹೌದು.
ಆ ತಾಯಿ ಹೇಳುವಂತ ಮಾತಿಗಾಗಿ 5 ಮಂದಿ ಲಗ್ನ ಆಗುವಂತ ಪ್ರಸಂಗ ಬತ್ತು.
ಹಾ. ಬಂತಲ್ರಿಪ್ಪ.
ಇದಕ್ಕಿನ್ನ ಹಿಂದೆ 2 ಹಾದಿದಾವ್ ಕರೆ, ನಾ ಇಲ್ಲಿ ಮಗಂದ ಬೆಳೆಸ್ಬೇಕಾಗೈತಿ.
ಹಾ.
ಇದಕ್ಕಿನ್ನ ಹಿಂದೆ 2 ಹಾದಿದಾವ.
ದಾವು.
ಹಾ, ಆಕಳ ಬೆನ್ನ ಹತ್ತಿತ್ತು, ಪಾರ್ವತಿ ನೋಡಿ ಬೇದಲು, ಆಕಳ ಶಾಪ ಕೊಟ್ಟಿತ್ತು, ಅದು ಒಂದು ಬೇರೆ ಐತಿ.
ಹಾ ಹಾ.
ಮುಂದ 5 ಸಲ ಪರಮಾತ್ಮ ವರ ಕೊಟ್ಟ, ಅದಕ್ಕೆ 5 ಮಂದಿ ಗಂಡುಗಳಾದ್ರು, ಅದೆಲ್ಲ ವ್ಯವಹಾರ ಬೇರೆ ಐತಿ ಅಲ್ಲಿ.
ಅದು ಬೇರೆ ಐತೆ ಅದು.
ಹಿಂಗ ಅರ್ಥಕನಾರ್ಥ ಮಾಡಿಕೊಂಡ 5 ಮಂದಿ ಗಂಡುಗಳಾಗುವಂತ ಪ್ರಸಂಗ ಬತ್ತಿಲ್ಲಿ.
ಹೌದು.
ನಿಮಗೊಂದು ಮಾತು ಹೇಳ್ತೀನಿ.
ಹಾ.
ಇವತ್ತಿನ ದಿವಸ ಒಂದ ಅಭಿಮನ್ಯುನ ಬದ್ದಲ ಬಹಳ ಚಂದ ಮಾತಾಡಿದ್ರ ನಮ್ಮ ಕೌಲ್ಯ ಮಾಸ್ತರ್.
ಏ ಮಾತಾಡ್ಯಾರಲ್ರಿಪ್ಪ.
ರಣದೊಳಗ ಚಕ್ರವ್ಯೂಹದೊಳಗ ಅಭಿಮನ್ಯುನ ಪ್ರಾಣ ಹೋಯ್ತು, ಮಗನ ನಿನ್ನ ಬಿಟ್ಟು ನಾ ಹೆಂಗ ಬದುಕಲಿ ತಿಳ್ಕೊಂಡು ಸ್ವರ್ಗದೊಳಗ ಹೋಗಿ ಮಗನ ಮುಖ ನೋಡಿ ಮಾತಾಡಿಸಿ ಬಂದಾಳ ಹಡದ ತಾಯಿ.
ಹಾ. ಆಹಾ ಹೇಳ್ಯಾರ್ರಿಪ್ಪ.
16 ವರ್ಷಕ್ಕ ಅವನ ಮರಣ ಆಗಬೇಕು ಅಂತ ಲಿಖಿತಿತ್ತು.
ಹಾ ಹಾ.
ಕೃಷ್ಣ ಪರಮಾತ್ಮ ಅಭಿಮನ್ಯುವಿನ ಪಾಂಡವರೊಳಗ ಪಾತ್ರಕ್ಕೆ ತರಬೇಕಾದ್ರ ಇವ ಯಾರು ಅಂತ ಕೇಳಿದ್ರೆ ಚಂದ್ರನ ಮಗ ಇವ.
ಹಾ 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 ಹಾ.
ಚಂದ್ರ ಮೊದಲೇ ಮಾತು ತಗೊಂಡಿದ್ದ, 16 ವರ್ಷದ ಮೇಲೆ ಒಂದು ತಾಸು ನನ್ನ ಮಗನಿಗೆ ಇಟ್ಕೋಬಾರ್ದು, ಹೊಳ್ಳಿ ತಂದು ಕೊಡ್ಬೇಕಂತ ಹಿಂಗ ಮಾತಿತ್ತು.
ಹಾ. ಹೌದು.
ಅನ್ನೋ ಸಂಬಂಧ ಚಕ್ರ ವ್ಯೂಹದೊಳಗ ಅಭಿಮನ್ಯ ವೀರ ಮರಣ ಆಗಬೇಕಾಯ್ತು.
ಹಾ. ಹೌದಲ್ರಿಪ್ಪ, ಹೌದು.
ಇಲ್ಲಿ ಒಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ?
ಅಯೋಧ್ಯ ಪಟ್ಟಣದೊಳಗ ತ್ರೇತಾಯುಗದಾಗ ದಶರಥ ರಾಜಾಗ 3 ಮಂದಿ ಹೆಂಡ್ರು,
ಹಾ ಹಾ.
ಸುಮಿತ್ರಾ, ಕೌಶಲ್ಯ, ಕೈಕಾ.
ಹೌದ್.
3 ಮಂದಿ ಹೆಂಡ್ರು, 4 ಮಂದಿ ಗಂಡು ಮಕ್ಕಳು, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹೌದು. ಹೌದ್.
4 ಮಂದಿ ಮಕ್ಕಳು.
ಹಾ.
ಕೈಕಾನ ಉದರದಿಂದ ಭರತ ರಾಜ ಹುಟ್ಟಿದ್ದ.
ಹೌದಲ್ರಿಪ್ಪ.
ಮುಂದ ರಾಮಗ ಮುಂಜಾನೆ ಪಟ್ಟಾಭಿಷೇಕ ಆಗೋದಿತ್ತು.
ಹಾ.
ಅವಾಗ ತಾಯಿ ಕೈಕಾ ದಶರಥ ರಾಜನ ಬಲ್ಲಿ ವಚನ ತಗೋತಾಳ.
ಏನಂತ ತೋತಾಡ್ರಿಪ್ಪ?
ಹಿಂದೊಂದು ಕಾಲದಲ್ಲಿ ದೇವದಾನವರ ಜೋಡಿ ಯುದ್ಧ ಮಾಡು ಟೈಮದೊಳಗ ನಾನ್ ನಿನ್ನ ಕಾಪಾಡಿನಿ, ಏನ್ ಬೇಡ್ತಿ ವರ ಬೇಡತ್ತ ನೀವು ಅಂದಿದ್ರಿ, ಮುಂದೆ ಪ್ರಸಂಗ ಬಂದಾಗ ಕೇಳ್ತೀನಿ ಅಂತ ಹೇಳಿದಿ.
ಹಾ. ಹಾ. ಹಾ.
ಈಗ ವರ ಕೊಡ್ರಿ ತಂದಾಗ ಸಂತೋಷದೊಳಗಿದ್ದ ನನ್ನ ಮಗ ರಾಮ ನಾಳೆ ಮುಂಜಾನೆ ಪಟ್ಟ ರಾಮದಾನ, ರಾಜ್ಯ ಆಗಾಮದಾನ.
ಹೌದು.
ಇಂಥ ಸಂತೋಷದೊಳಗೆ ಏನು ಕೇಳ್ತಿ ಕೇಳುವ ತಂದ.
ಹಾ.
ಭರತಗ ಪಟ್ಟಾಗಬೇಕು, ರಾಮಗ 14 ವರ್ಷ ವನವಾಸ ಆಗಬೇಕು, ಇಂಥ ವರ ನಿನ್ನ ತಾಯಿ ಕೇಳ್ಯಾಳ.
ಹಾ ಹಾ. ಹಾ.
ಇಂಥ ವರ ತಾಯಿ ಕೇಳ್ಯಾಳ.
ತಾಯಿ ಕೇಳ್ಯಾಳ. ಹೌದ್.
ಆ ತಾಯಿ ದೇವರತ್ತ ನಾವು ನಂಬಬೇಕು.
ಹೆಂಗೋ ಅರ್ಜುನ ಹಂಗ್ಯಾಕ್ ಮಾಡತ್ತಾರ ಇವತ್ತವ್ರ?
ಒಂದು ಫೋಟೋ ತೆಗಿಸ್ ಬರ್ರಿ, ತಗೋ ತಂದು ಕೊಡ್ರಿ, ಕೊಲ್ಲ ಕಟ್ಕೋತನ.
ದಿನ ದಿನ ಮನೆಗೆ ಹೋಗೋದಾಗೋದಿಲ್ಲ.
ಹಾ ಹಾ
ಇಲ್ಲೇ ಪೂಜೆ ಮಾಡೋ ಟೈಮ್ದಾಗ ಕಾಣಿಕೆನು ಕೊಡ್ತಾರೋ, ಉದ್ಕಡಿ ಕೊಡ್ತಾರೋ, ಬೆಳಗೋದು ಹೋಗೋದು.
ಹಾ ಹೌದು.
ಯಾಕ ತಾಯಿಯಲ್ಲಿ ಇಂಥ ಗುಣ?
ಹಾ
ಸದ್ಯ ಕಲಿಯುಗದೊಳಗೊಂದು ಮಾತು ಹೇಳ್ತೀನಿ ನಿಮಗೆ. ಕಡ್ಲಿ ಬಟ್ಟಿ ಕಾಶಿಬಾಯಿ ಪತಿವ್ರತ ಹೆಣ್ಣು ಮಗಳತ್ತ ಜಗತ್ತ ಸುತ್ತಿ ಸಾರ್ತದ.
ಜಗತ್ ಸುದ್ದಿ ಸಾರ್ತದ.
ಖರೆ ಹೊಟ್ಟೆಲೆ ಹುಟ್ಟಿದ ಕೂಸಿನ ಸ್ಟೇಷನ್ ಮಾಸ್ತರ್ನ ಕೈಯಾಗ ಕೊಟ್ಟಳು.
ಹಾ
ಇಂಚಿಂಚ ಕಡ್ದ ಕಿಟಕಿಯಾಗಿಂದ ಹಾಯಿಸಿ ಹೋಗದಾನ, ಉಡ್ಯಾಗ ಕಟ್ಕೊಂಡಾಳ.
ಹಾ
ಮಗ ಅನ್ನುವಂತ ಮಮಕಾರಿಲ್ಲ. ತಾಯತ್ತ ಹೆಂಗ ಕೂಸು ನಂಬಬೇಕು?
ಇವ್ರ ಕಳ್ಳಿಗೆ ಮುಳು ಚುಚ್ಚಲಿ.
ಮೊದಲು ನಿನ್ನ ಗಂಟಲಕ್ಕೆ ಸುತ್ತಲಿ ಸರಳ ಆಕತಿ ನೋನು.
ಹೌದು.
ಹಾ, ಹಿರೇಮಠ ಸ್ವಾಮಿಗಳಗತ್ತೆ ದಿನ ಒಂದೊಂದು ಊರು ಭಿನ್ನ ಐತಿ.
ಹಾ
ಮಗ್ಗ ಮತ್ ಕಮ್ಮಗ ಮೇಯ್ತಾನ, ಮತ್ ದಗದೇನ
ಹೌದು. ಹಾ ಹಾ
ಯಾಕೋ ಆಚರಣೆ ಮಾಡಿ ನಗಬೇಡ. ಅದು ನೋಡಿ ಸಾಯಕಾಗೈತಿ ಅದು.
ಹೌದು.
ಒದರಿ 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 ಒದರಿ.
ಅವನ್ ಜೋಡಿದ ನೆಮಿಕರ ಸಾಯ್.
ಹಳ್ಳೂರು ಸತ್ಯಪ್ಪ ಲಮಾನಟಿ ತುಕಾರಾಮ್ ಮಹಾರಾಜರು ಬಂದು ಒಂದ್ ತಾಸ್ ತಾಸು ಒದರುದು ನೋಡಿ ಒಂದ್ ಮುದಿ ಕೆಳಕತ್ತು.
ಹೌದು.
ಒಂದ್ ಮುದಿ ಕೆಳಕತ್ತು. ನಮ್ಮ ಚೇರ್ಮನ್ ಅಂದ, ಈ ಯಾಕಲ್ತಿ ಯಾಕ ನಮ್ಮ ಮಾತಾಟ ಶಿವ ಅನ್ಸ್ಯಾವ ನಿನಗ?
ಹೌದು.
ಅಣ್ಣ ನಮ್ಮ ಮುದುಕೆತ್ತು ಇಲ್ ತಮ್ಮ, ಮೊನ್ನೆ ನಮ್ಮ ಮನ್ಯಾಗ ಒಂದು ಆಡ್ಮರಿತ್ತು, ನಿಮ್ಗತ್ತೆ ಒದರಿ ಒದರಿ ಸತ್ತು.
ಹಾ
ಹಂಗ ಒದರಿ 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 ಅವನ್ ರೂಪ ಹೆಂಗಾಗಿತ್ ನೋಡು ಹೋಕಕ್ಕ.
ಹಾ 12,000 ದಂಡ.
ಮಾತ ಹಿಂಗದ ಪುಣ್ಯಾತ್ಮರೇ.
ಹಾ ತಾಯಿ ಉಣ್ಸಲಿ.
ಇವತ್ತಿನ ದಿವಸ ಒಂದು ಮಾತ ಹೇಳಿದ್ರು ಅವರು, 12,000 ದಂಡಿಗೆ ಕೊಂತುಬಾಯಿ ಊಟ ಮಾಡಿಸ್ಯಾಳ ಅನ್ನುವಂತ ಮಾತನ್ನ ಹೇಳಿದ್ರು.
ಹಾ ಏನ್ರಿಪ್ಪ? ಹಾ ಏನ್ರಿಪ್ಪ? ಹಾ ಹೌದು ಹೌದು ಹೌದು. ಹಾ ಹೌದು.
ಪುಣ್ಯಾತ್ಮರೇ, 6 ವರ್ಷದ ಬಾಲಕ ಸೊಲ್ಲಾಪುರದ ಸಿದ್ದರಾಮ ಶ್ರೀಶೈಲ ಮಲ್ಲಿಕಾರ್ಜುನ ಹೊಲಸ್ಕೊಂಡಾನ, ಅನ್ನ ಮೊಸರು ಬುತ್ತಿ ಊಟಕ್ಕ ಕೊಟ್ಟಾನ.
ಹಾ ಹಾ ಕೊಟ್ಟನಲ್ರಿಪ್ಪ.
ಒಂದೇ ಒಂದು ಮಾತು ಹೇಳ್ತೀನಿ ನಿಮಗೆ, ಸತ್ತಿರ್ತಕ್ಕಂಥ ತಾಯಿ ತಂದಿನ ಮಕ್ಕಳು ಬದುಕಿಸ್ಯಾರ ಕರೆ, ಒಬ್ಬ ಮಗನರೇ ಯಾವ ತಾಯಿ ಆಗ್ಲಿ ತಂದೆ ಆಗ್ಲಿ ಬದುಕಿಸ್ಯಾರ ಅಂದ್ರ ಲಾಸ್ಟ್ ಪಾಳ್ಯದ ನಿಮ್ಗೆ ಒಂದರೆ ಮಾತು ಹೇಳ್ಬಿಡ್ರಿ ಸಾಕು.
ಹಾ ಹಾ
ತಾಯಿ ಸಲುವಾಗಿ ಮನೆ ಮಾರಿ ಬಿಟ್ಟಾರ, 14 ವರ್ಷ ವನವಾಸ ಹೋಗ್ಯಾರ ರಾಮ.
ಹಾ
ತಾಯಿ ತಂದೆ ಮಾತು ಮೀರ್ಲಿಲ್ಲ.
ಮೀರ್ಲಿಲ್ಲ.
ಕೆಡಗಾಲ ಟೈಮ್ ಮತ್ತೆ ಅರಣ್ಯದೊಳಗ ಮಹಾರಾಷ್ಟ್ರ ರಾಜ್ಯ ನಾಸಿಕ ಜಿಲ್ಲಾ ಗೋದಾವರಿ ನದಿ ದಂಡಿ ಮೇಲೆ ಪಂಚವಟ್ಟಿಯಲ್ಲಿ ಹುಲ್ಲು ಚಪ್ರ ಹಾಕೊಂಡು ಜೀವನ ಮಾಡುವಾಗ ರಾವಣಾಸುರ ಭಾವ ಆಗಿ ಭಿಕ್ಷಕ್ಕೆ ಬಂದ, ಸೀತಾದೇವಿನ ತಗೊಂಡು ಹೋದ.
ಹಾ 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 ತಗೊಂಡ್ ಹೋದಲ್ರಿಪ್ಪ.
ಇಂಥ ಕಷ್ಟ ಕಾರ್ಪಣ್ಯಗಳ ಬಂದ್ರು ಸಹಿತ ರಾಮ ಕಣ್ಣು ತೆಗೆದು ನೋಡ್ಲಿಲ್ಲ.
ಹಾ ಹಾ
ಇದು ನನ್ನ ತಾಯಿ ತಂದೆ ಆಜ್ಞೆ ತಿಳ್ಕೊಂಡು ಶಿರಸಾ ವಹಿಸಿದ.
ಹೌದ್.
ಮುಂದ ಒಂದಾನು ಒಂದು ದಿವಸ ಭರತ ರಾಜ ಆಗಲಿಲ್ಲ, ರಾಮನ ಪಾದುಕೆಗಳಾಳ್ಯಾವ ಅಲ್ಲಿ ಸಿಂಹಾಸನ ಮೇಲೆ ರಾಮನ ಪಾದುಕೆಗಳಾಯಾವ.
ಹಾ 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 ಹಾ
ಅವ್ರಿಗೇನಬೇಕು ಒಂದೇ ವಚನದ ಮಕ್ಕಳ ಅಂತ.
ಹೌದು ಹೌದ್ರಿಪ್ಪ ಹೌದು.
ಪುಣ್ಯಾತ್ಮರೇ, ತಾಯಿ ಮತ್ತು ಮಗನ ವಿಷಯ ಬಹಳ ಚಂದ ನಡೆದದ.
ಹಾ ಹಾ
ತಾವೆಲ್ಲಾರು ವಿದ್ವಾಂಸರಿದ್ದೀರಿ, ಬುದ್ಧಿವಂತರಿದ್ದೀರಿ, ಕಲಾವಂತರಿದ್ದೀರಿ, ಕವಿಗಾರರಿದ್ದೀರಿ.
ಹೌದು.
ನಿಮ್ಮ ನಾಡಿನೊಳಗೆ ನಾವು ಮಾತಾಡುವಂತ ಮಾತ 7 ಸಮುದ್ರದ ನೀರಿನೊಳಗಿನ ಒಂದು ಚರಿಗೆ ಅಥವಾ ಒಂದು ಕೊಡ ಕುಡ್ದವ್ರು.
ಹಾ ಹೌದು.
ಇಲ್ಲೆಲ್ಲ 7 ಸಮುದ್ರ ನೀರ್ ಇದ್ದಂಗ ಅದಿರಿ ನೀವು.
ಹಾ
ಏನೋ ಎಲ್ಲವಿಲ್ಲದ ನಾಲಿಗೆ ತೊದಲು ಮಾತಾಡಿದ್ರು ಸಹಿತ ಮಗನ ಪಾಠ ಹಿಡಿದು ಮಾತಾಡುವಾಗ ತಪ್ಪಿದ್ರು ಕೂಡ ಇದು ನಮ್ಮ ಮಗ ತಿಳ್ಕೊಂಡು ಕ್ಷಮಾ ಮಾಡ್ರಿ, ಇಲ್ಲಾಂದ್ರ ಆ ಕೂಸಿನ ಗತಿ ಡಬ್ಬ ಒಗಿಬ್ಯಾಡ್ರಿ ಅನ್ನುವಂಥ ಮಾತನ್ನ ಹೇಳಿ ಯಾರಿಗೂ ಶರಣು ಶರಣಾರ್ಥಿಗಳನ್ನ ಹೇಳಿ ಐದು ನುಡಿ ಕ್ಯಾಲಿ.
ಹಾ. ಹಾ ಹಾ. ಹಾ ಹಾ. ಹಾ ಹಾ.